Baahubali part 1 ಹಾಗೂ ಪಾರ್ಟ್ 2 ಈಗ RR ನಂತಹ 1000 ಕೋಟಿ ಕಲೆಕ್ಷನ್ ಮಾಡಿದ ಸಿನಿಮಾಗಳ ನಿರ್ದೇಶಕ ರಾಜಮೌಳಿ. tollywood ನಲ್ಲಿ ಹಲವು ವರ್ಷಗಳಿಂದ ಸೋಲೆ ಕಾಣದೆ ಸೋಲಿಲ್ಲದ ಸರ್ದಾರ most successful hero Allu Arjun ಜೊತೆಗೆ ಒಂದೇ ಒಂದು ಸಿನಿಮಾ ಕೂಡ ಮಾಡಿಲ್ಲ. ಐಕಾನ್ ಸ್ಟಾರ್ Allu Arjun ಬಹಳ ದಿನಗಳಿಂದ ರಾಜಮೌಳಿ ಜೊತೆ ಒಂದು ಪ್ರಾಜೆಕ್ಟ್ ಮಾಡಬೇಕು ಅಂತ ಕನಸು ಕಾಣ್ತಿದ್ದಾರೆ. tollywood ನ ಲೆಜೆಂಡರಿ ನಿರ್ದೇಶಕರ ಪಟ್ಟಿಯಲ್ಲಿ ಸದ್ಯ ಟಾಪ್ನಲ್ಲಿರೋ ರಾಜಮೌಳಿ ತೆಲುಗು ಸಿನಿಮಾ ಇಂಡಸ್ಟ್ರಿಯ ಸ್ಟಾರ್ ನಟರಾದ ರಾಮ್ ಚರಣ್, ಪ್ರಭಾಸ್, ಜೂನಿಯರ್ ಎನ್ಟಿಆರ್, ನಾನಿ, ಸುನೀಲ್, ನಿತಿನ್ ಜೊತೆ ಸಿನಿಮಾಗಳನ್ನ ಮಾಡಿ ಈ ಸ್ಟಾರ್ಗಳನ್ನ ಇಂಟರ್ ನ್ಯಾಷನಲ್ ಸ್ಟಾರ್ಗಳಾಗಿ ಮಾಡಿದ್ದಾರೆ. ಈಗ ಪ್ರಿನ್ಸ್ ಮಹೇಶ್ ಬಾಬು ಜೊತೆಗೂ ರಾಜಮೌಳಿ ಸಿನಿಮಾ ಮಾಡ್ತಿದ್ದಾರೆ. ಈ ಎಲ್ಲಾ ತಾರೆಯರೊಂದಿಗೆ ಪ್ರಾಜೆಕ್ಟ್ ಮಾಡಿ ಗೆದ್ದು ಈಗ ಮತ್ತೊಬ್ಬ ಸ್ಟಾರ್ ಜೊತೆಗೆ ಸಿನಿಮಾ ಮಾಡ್ತಿರೋ ರಾಜಮೌಳಿ ತಮ್ಮ ಜೊತೆ ಸಿನಿಮಾ ಮಾಡ್ಬೇಕು ಅಂತ ಕಾಯ್ತಾ ಇರೋ ತೆಲುಗಿನ ಸದ್ಯದ most voted hero successful Allu Arjun ಅವರನ್ನ ಸಂಪೂರ್ಣವಾಗಿ ನಿರ್ಲಕ್ಷಿಸ್ತಿರೋದಕ್ಕೆ ಕಾರಣ ಏನ್ ಗೊತ್ತಾ? ರಾಜಮೌಳಿ ಜೊತೆಗಿನ Allu Arjun ಅವರ ಪ್ರಾಜೆಕ್ಟ್ ಇಲ್ಲಿವರೆಗೂ ಆಗಿಲ್ಲ. ಈ ಬಗ್ಗೆ Allu Arjun ಮಾತನಾಡಿದ್ರು ರಾಜಮೌಳಿ ಮೌನವಾಗಿ ಉಳ್ಕೊಂಡಿದ್ದಾರೆ. Allu Arjun ರಾಜಮೌಳಿ ಇಬ್ಬರು 1000 ಕೋಟಿ ಕಲೆಕ್ಷನ್ ಬಾಚಿಕೊಂಡ ಸಿನಿಮಾಗಳ ಭಾಗವಾದ್ರು ಇಬ್ಬರು ಇಷ್ಟು ಸಕ್ಸಸ್ ಕಂಡ್ರು ಒಟ್ಟಾಗಿ ಸಿನಿಮಾ ಯಾಕೆ ಮಾಡಿಲ್ಲ ಅನ್ನೋದು ಅಚ್ಚರಿಯ ವಿಷಯ. ಇದರ ಹಿಂದೆ ತುಂಬಾ ಜನರಿಗೆ ಗೊತ್ತಿರದ ಒಂದು ರೋಚಕ ಕಥೆ ಇದೆ. ಈ ಕತೆ ಯಾವ ಸಿನಿಮಾ ಕತೆಗೂ ಕಮ್ಮಿ ಇಲ್ಲ ಅನ್ನೋ ಹಾಗಿದೆ. ಅಸಲಿಗೆ ಆಗಿದ್ದೇನಪ್ಪಾ ಅಂದ್ರೆ, Allu Arjun ಅವರ ತಂದೆ ಅಲ್ಲು ಅರವಿಂದ್ ಮೆಗಾಸ್ಟಾರ್ ಚಿರಂಜೀವಿ ಅವರ ಮಗ ರಾಮ್ ಚರಣ್ ತೇಜರಿಗಾಗಿ ಮಗಧೀರ ಸಿನಿಮಾ ನಿರ್ಮಾಣ ಮಾಡಿದ್ರು. ಈ ಸಿನಿಮಾ ಯಾವ ಮಟ್ಟದ ಸಕ್ಸಸ್ ಕಾಣ್ತು ಅನ್ನೋದು ಈಗ ಎಲ್ಲರಿಗೂ ಗೊತ್ತಿರೋ ವಿಚಾರ.
ಇದೇ ಸೂಪರ್ ಹಿಟ್ ಸಿನಿಮಾ ಮಗಧೀರ ಚಿತ್ರೀಕರಣದ ಸಮಯದಲ್ಲಿ Allu Arjun ಹಾಗೂ ನಿರ್ಮಾಪಕ ಅಲ್ಲು ಅರವಿಂದ್ ರಾಜಮೌಳಿ ಅವರ ಸಿನಿಮಾ ಮೇಕಿಂಗ್ ಸ್ಟೈಲ್ನ ನೋಡಿ ತಮಾಷೆ ಮಾಡಿದ್ರಂತೆ. Allu Arjun ಆಪ್ತರು ಇದೇ ರಾಜಮೌಳಿ ಅವರ ಕೊನೆ ಸಿನಿಮಾ ಆಗುತ್ತೆ, ನೋಡ್ತಾ ಇರಿ ಅಂತ ಹೀಯಾಳಿಸಿದ್ರಂತೆ. ಈ ಬೇಸರ ಇದ್ರೂ ರಾಜಮೌಳಿ ಒಪ್ಪಿಕೊಂಡಂತೆ ಮಗಧೀರ ಸಿನಿಮಾ ಮುಗಿಸಿದ್ರು. ಮಗಧೀರ ನಿರೀಕ್ಷೆಗೂ ಮೀರಿದ ಸಕ್ಸಸ್ ಕಂಡಿತು. ಈ ಸಿನಿಮಾದ ನಂತರ ರಾಜಮೌಳಿ ಅಲ್ಲು ಕುಟುಂಬದಿಂದ ದೂರ ಇರಲು ನಿರ್ಧರಿಸಿದ್ರಂತೆ. ಇದೇ ಕಾರಣಕ್ಕೆ ರಾಜಮೌಳಿ Allu Arjun ಸಿನಿಮಾ ಇವತ್ತಿಗೂ ಸಾಧ್ಯ ಆಗಿಲ್ಲ ಅಂತೆ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.